ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇದು ಬಂದು ಒಂದು ಕ್ವಿಂಟಲ್ chicken biryani ಮಾಡ್ತಾ ಇರುವಂಥದ್ದು. ಸೊ ನೋಡಿ, ಈಗ ಏನೋ ಒಂದು ದೊಡ್ಡ ಬೇಸನ್ ತೊಗೊಂಡಿದ್ದಾರೆ. ಸೊ ಇದಕ್ಕೆ ಈಗ ಎರಡು ಲೀಟ್ರು ಕೋಕೋನಟ್ ಆಯಿಲ್ನ ಹಾಕ್ಕೊಳ್ತಾ ಇದ್ದಾರೆ. ಸೊ ಇದು ಬಂದು ಎರಡು ಕಡೆ ಮಾಡ್ತಾರೆ. ಸೊ ಇದು ಬಂದು ಒಂದು ಕಡೆ ಮಾಡ್ತಾ ಇರುವಂಥದ್ದು. ಇನ್ನು ಮತ್ತು ಇದಕ್ಕೆ ಈಗ ಸನ್ಪ್ಯೂರ್ ಎಣ್ಣೆ ಹಾಕೋತಾ ಇರುವಂಥದ್ದು ಐದು ಲೀಟ್ರು. ಸೊ ಟೋಟಲಾಗಿ ಇನ್ನೊಂದು ಫೋರ್ ಲೀಟ್ರು ಈಗ ಸನ್ಪ್ಯೂರ್ ಎಣ್ಣೆ ಹಾಕೋತಾರೆ. ಸೊ ಟೋಟಲ್ ಬಂದು ಒಂಬತ್ತು ಲೀಟ್ರು ಸನ್ಪ್ಯೂರ್ ಎಣ್ಣೆ ಮತ್ತು ಎರಡು ಲೀಟ್ರು ಕೋಕೋನಟ್ ಆಯಿಲ್ ಹಾಕ್ಕೊಡ್ತಾ ಇದ್ದಾರೆ. ಒಂದು ಎಣ್ಣೆ ಕಾದ ನಂತರ ಈಗ ಏನೋ ಒಂದು ಚಕ್ಕೆ ಲವಂಗ ಎಲ್ಲ ಹಾಕೋತಾರೆ. ಬನ್ನಿ ಈಗ ನೋಡಿ, ಬಂದು ಇದು ಮೂರು ಇಡಿಯಷ್ಟು ಚಕ್ಕೆ ಲವಂಗನ ಮತ್ತು ಏಲಕ್ಕಿ ಕಾಯಿ ಎಲ್ಲ ಹಾಕ್ಕೊಂಡು ಈಗ ನೀಟಾಗಿ ಮಿಕ್ಸ್ ಮಾಡುವಂಥದ್ದು. ಜೊತೆಗೆ ಈಗ ಕಾಲು ಕೆ ಜಿಯಷ್ಟು ಚಿಲ್ಲಿನೂ ಹಾಕ್ಕೊಂಡಿದ್ದಾರೆ. ಏನೊಂದು ಗ್ರೀನ್ ಚಿಲ್ಲಿ ಒಂದು ಕಟ್ ಮಾಡಿ ಇಟ್ಕೊಂಡಿದ್ರು, ಅದನ್ನು ಹಾಕೊಂಡು ಈಗ ಮಿಕ್ಸ್ ಮಾಡುವಂಥದ್ದು. ಆ್ಯಕ್ಚುಲಿ ಚಿಕನ್ ದಮ್ ಬಿರಿಯಾನಿಗೆ ಈ ಥರ ಒಂದು ಚಿಲ್ಲಿ ಆಫ್ ಆಫ್ ಕಟ್ ಮಾಡಿ ಹಾಕ್ಕೊಂಡ್ರೆ ಆ ಫ್ಲೇವರ್ಗೆ ಮತ್ತು ಎಲ್ಲ ತುಂಬ ಟೇಸ್ಟಿ ಬರುತ್ತೆ ಅಂದ್ಬಿಟ್ಟು ಈಗ ಅವರು ಗ್ರೀನ್ ಚಿಲ್ಲಿನ ಹಾಕ್ಕೊಡ್ತಾ ಇರುವಂಥದ್ದು. ಸೊ ಬನ್ನಿ ಈಗ ಎಲ್ಲನೂ ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ತಾಯಿದ್ದಾರೆ. ಸೊ ಇದೊಂದು ಫೈವ್ ಮಿನಿಟ್ಸು ಈ ಥರ ನೀಟಾಗಿ ಅದು ಚೆನ್ನಾಗಿ ಫ್ರೈ ಆಗಬೇಕು ಚಿಲ್ಲಿ. ಸೊ ಆವಾಗ ಮಾತ್ರನೇ ಆ ಟೇಸ್ಟು ಎಲ್ಲ ತುಂಬ ಚೆನ್ನಾಗಿ ಬರೋದು. ಸೊ ನೋಡಿ ಫ್ರೆಂಡ್ಸ್, ಇದು ಐದು ಕೆ ಜಿ ಆನಿಯನ್ ಹಾಕೋತಾ ಇರುವಂಥದ್ದು. ಏನು ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ರು, ಈಗ ಆನಿಯನ್ ಹಾಕೋತಾ ಇದ್ದಾರೆ. ಜೊತೆಗೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಬನ್ನಿ ಈಗ ಇದೊಂದು ಆನಿಯನ್ ಏನು ಬ್ರೌನ್ ಕಲರು ನೀಟಾಗಿ ಫ್ರೈ ಆಗಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷ ಈ ಥರ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋತಾರೆ. ಸೊ ಇದಾದ ನಂತರ ಏನೋ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು ಎಲ್ಲ ಹಾಕ್ತಾರೆ. ಹಾಗೇನೆ ಇವರು ಕೊತ್ತಂಬರಿ ಸೊಪ್ಪು ಎರಡೂವರೆ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ಎಲ್ಲ ರೆಡಿ ಮಾಡ್ಕೋಬೇಕು. ಸೊ ಇದು ನೋಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದೂವರೆ ಕೆ ಜಿ ಒಂದೂವರೆ ಕೆ ಜಿಯಷ್ಟು. ಹಾಗೆಯೇ ಇದು ಕೊತ್ತಂಬರಿ ಸೊಪ್ಪು ಎರಡು ಕಟ್ಟು.
ಹಾ ನೋಡಿ, ಈಗ ಎರಡು ಲೀಟ್ರ್ ಮೊಸರು ಹಾಕ್ತಾ ಇದ್ದಾರೆ.
ಇದು ಬಂದು ಏನು ಈರುಳ್ಳಿ ಇವೆಲ್ಲನೂ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಾರೆ. ಅದಾದ ನಂತರ ಎರಡು ಲೀಟ್ರ್ ಮೊಸರು ಹಾಕ್ಕೊಂಡು ಈ ಥರ ಒಂದು ನೀಟಾಗಿ ಮಿಕ್ಸ್ ಮಾಡ್ತಾ ಇರುವಂಥದ್ದು.
ಫ್ಲೇವರ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಮೊಸರು ಹಾಕೋದ್ರಿಂದ. ಸೊ ಹಂಗಾಗಿ ಇವರು ಮೊಸರು ಹಾಕೊಂಡಿದ್ದಾರೆ ಈಗ. ಹಾ ನೋಡಿ ಫ್ರೆಂಡ್ಸ್, ಈಗ ಟೊಮೊಟೊ ಹಾಕ್ತಾ ಇದ್ದಾರೆ. ನೀಟಾಗಿ ಹಚ್ಕೊಂಡಿರೋ ಟೊಮೊಟೊ ಹಾಕ್ತಾ ಇದ್ದಾರೆ ಈಗ ನೋಡಿ. ಈಗ ಒಂದು ಫೈವ್ ಕೆ ಜಿ ಅಷ್ಟು ಟೊಮೊಟೊ ಹಾಕೊಂಡಿದ್ದಾರೆ.
ಚಿಕನ್ ಬಿರಿಯಾನಿಗೆ ಇವರು ಯಾವುದೇ ರೀತಿ ಒಂದು ಕಾಯಿ ಮಸಾಲೆಗಳನ್ನ ಯೂಸ್ ಮಾಡ್ತಾ ಇಲ್ಲ, ಈ ಥರ ಒಂದು ಮಸಾಲ ಪೌಡರ್ಗಳನ್ನ ಯೂಸ್ ಮಾಡ್ತಾ ಇರುವಂಥದ್ದು. ಹಾಗೆಯೇ ಈಗ ನೋಡಿ, ಇದು ಒಂದು ಕ್ವಿಂಟಾಲು chicken ರೆಡಿ ಇರುವಂಥದ್ದು. ಸೊ ಒಂದೊಂದರಲ್ಲೂ ಕೂಡ ಇಪ್ಪ ಇಪ್ಪತ್ತೈದು ಕೆ ಜಿಯಷ್ಟು chicken ಇದೆ. ಸೊ ಟೋಟಲ್ಲು ಒಂದು ಕ್ವಿಂಟಲ್ chicken ಇರುವಂಥದ್ದು. ಸೊ ಇದು ಬಂದು ಎರಡು ಕಡೆ ಮಾಡ್ತಾ ಇರುವಂಥದ್ದು. ಬನ್ನಿ ಯಾವ ಥರ ಈಗ ಎರಡು ಕಡೆ ತೋರಿಸ್ತಾ ಇದ್ದಾರೆ ಅಂತ ತೋರಿಸ್ತೀನಿ. ಸೊ ಈಗ ಎಲ್ಲ ತೊಳೆದು ಈಗ ರೆಡಿ ಮಾಡ್ಕೊಂಡಿದ್ದಾರೆ ಚಿಕನ್ನು.
ಏನು ಒಂದು ಕಡೆ ಈಗ ಐವತ್ತು ಕೆ ಜಿ chicken biryani ಮಾಡ್ತಾಯಿದ್ದಾರೆ, ಅಲ್ಲಿಗೆ ಹಾಕ್ತಾರೆ. ಈಗ ಹಾಕ್ತಾ ಇರುವಂಥದ್ದು ನೋಡಿ ಫ್ರೆಂಡ್ಸ್, ಇದು ಈ ಒಂದು chicken ಬಿರಿಯಾನಿಗೆ ಇವರು ಆಲ್ಮೋಸ್ಟು ಒಂದು ರೆಕ್ಕೆ ಒಂದು ಚಿಕನ್ನು ಮತ್ತು ಲೆಗ್ಸ್ ಪೀಸು ಇದನ್ನೇ ಜಾಸ್ತಿ ಯೂಸ್ ಮಾಡಿರುವಂಥದ್ದು. ಸೊ ಇದು ಬಂದು ಈಗ ಅರುವತ್ತು ಲೀಟ್ರ್ ನೀರು ಹಾಕೋತಾ ಇದ್ದಾರೆ. ಸೊ ಒಂದು ಸೇರು ಅಕ್ಕಿಗೆ, ಒಂದು ಕೆ ಜಿ ಅಕ್ಕಿಗೆ ಇವರು ಒಂದು ಒಂದೂವರೆ ಲೀಟ್ರಷ್ಟು ನೀರು ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ಬನ್ನಿ, ಅರುವತ್ತು ಲೀಟ್ರು ಅಂದರೆ ಮೂರು ಕ್ಯಾನ್ನಷ್ಟು ನೀರು ಹಾಕೋತಾ ಇದ್ದಾರೆ. ಈಗೆಲ್ಲ ನೀಟಾಗಿ ಮಿಕ್ಸ್ ಆಗಿದೆ, ಎಲ್ಲ ಕುದಿ ಬಂದಾಗಿದೆ. ಸೊ ಚೆನ್ನಾಗಿ ಬೆಂದಿದೆ. ಓ ನೋಡಿ ಫ್ರೆಂಡ್ಸ್, ಈಗ ಎಲ್ಲವೂ ಕೂಡ ಚೆನ್ನಾಗಿ ಬೆಂದಿದೆ. ಈಗ ಬಂದು ಏನೋ ಒಂದು ನಲ್ವತ್ತು ಕೆ ಜಿ ರೈಸ್ನ ಹಾಕೋತಾ ಇರುವಂಥದ್ದು ಇದು. ಸೊ ಈಗ ಎರಡು ಒಂದು ಬೇಸನಲ್ಲಿ ಇರುವಂಥ ಒಂದು ರೈಸನ್ನ ಈಗ ಹಾಕೋತಾ ಇದ್ದಾರೆ. ಸೊ ಫಸ್ಟು ಈಗ ಒಂದು ಇಪ್ಪತ್ತು ಕೆ ಜಿ ರೈಸ್ ಹಾಕೊಂಡಿದ್ದಾರೆ, ಇದು ಮತ್ತು ಇಪ್ಪತ್ತು ಕೆ ಜಿ ರೈಸು ಎರಡು ಸರಿ ಹಾಕೋತಾ ಇರುವಂಥದ್ದು ಇದು. ಸೊ ಇದಾದ ನಂತರ ಏನೋ ಒಂದು ರೈಸು ಹತ್ತರಿಂದ ಹದಿನೈದು ನಿಮಿಷ ಈಗ ನೀಟಾಗಿ ಬೇಯಿಸ್ಕೋತಾರೆ ಈಗ. ಸೊ ಈಗ ಮಿಕ್ಸ್ ಮಾಡ್ತಾ ಇದ್ದಾರೆ ಬನ್ನಿ. ಸೊ ನೋಡಿ, ಇದು ರೈಸ್ ಆದ ನಂತರ ಈಗ ಮಿಕ್ಸ್ ಮಾಡ್ತಾ ಇರುವಂಥದ್ದು. ಈ ಥರ ಒಂದು ಕಮ್ಮಿ ಉರಿಯಲ್ಲೇ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಅವರು ಕೆಳಗಡೆ ಏನು ತಳ ಹಿಡ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ, ಆ ಥರ ಸೀದೋಗ್ಬಿಡುವಂಥ ಚಾನ್ಸಸ್ ಇರುತ್ತೆ ರೈಸು. ಸೊ ಹಾಗಾಗಿ ಇದನ್ನು ಕಮ್ಮಿ ಉರಿಯಲ್ಲೇ ನೀಟಾಗಿ ಈ ಥರ ಬೇಯಿಸ್ಕೋಬೇಕು. ಇದು ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇರುವಂಥದ್ದು ಇದು. ನೋಡಿ, ಒಂದು ಮುಕ್ಕಾಲು ಪಾಕೆಟಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದಾರೆ. ಇವೆಲ್ಲವನ್ನು ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ತಾ ಇರುವಂಥದ್ದು ಇದು. ಆ ನೋಡಿ, ಈಗ ಏನು ಮಿಕ್ಸ್ ಮಾಡ್ತಾ ಇದ್ದಾರೆ, ಆ ಫ್ಲೇವರ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ ಆಲ್ರೆಡಿ. ಅದು ನೋಡೋಕ್ಕೂ ಕೂಡ ತುಂಬ ಒಳ್ಳೆ ರೆಡ್ ಮಸಾಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಆಗಲೇ ಕೂಡ ಇವರು ಒಂದು ಏನೋ ಒಂದು ಟೇಸ್ಟನ್ನು ಚೆಕ್ ಮಾಡೋಕ್ಕೆ ಒಂದು ಮಾಡ್ತಾ ಇರುವಂಥದ್ದು ಇದು. ಸೊ ನೋಡಿ, ಇದು ಎರಡು ಕಡೆ ಮಾಡ್ತಾ ಇರುವಂಥದ್ದು. ಇದು ಫಸ್ಟು ಬಂದು ಐವತ್ತು ಕೆ ಜಿ, ಅದು ಎರಡನೇ ಬಂದು ಐವತ್ತು ಕೆ ಜಿ, ಟೋಟಲ್ಲು ಒಂದು ಕ್ವಿಂಟಲು chicken biryani ಮಾಡ್ತಾ ಇರುವಂಥದ್ದು ಇದು. ಇದು ಬಂದು ಒಂದು ಏನೋ ಒಂದು ಮ್ಯಾರೇಜ್ ಆಗಿರುವಂಥ ಒಂದು ಬೀಗರ ಊಟದ ಊಟ ಬೀಗರ ಊಟದ ಫಂಕ್ಷನ್ಗೆ ಮಾಡ್ತಾ ಇರುವಂಥದ್ದು. ಟೋಟಲ್ಲು ಒಂದು ಕ್ವಿಂಟಲ್ chicken biryani ಮಾಡ್ತಾ ಇರುವಂಥದ್ದು. ಹಾಗೆಯೇ ಈಗ ಏನೋ ಒಂದು ಮಸಾಲ ಪೌಡರು, ಪೆಪ್ಪರ್ ಪೌಡರ್ಗಳೆಲ್ಲ ಇತ್ತು, ಅದನ್ನು ಒಂದು ಸ್ವಲ್ಪ ಮೇಲ್ಗಡೆ ಹಾಕೋತಾ ಇದ್ದಾರೆ. ಸೊ ಈ ಥರ ಒಂದು ರೈಸು ಹಾಕಾದ್ಮೇಲೆ ಈ ಥರ ಬೆಂದು ಬೇಯೋ ಥರ ಹಾಕಿದ್ರೆ ಆ ಟೇಸ್ಟೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಏನಾದರೂ ಈಗ ಒಂದು ಸ್ವಲ್ಪ ಚಿಲ್ಲಿ ಪೌಡರ್ನು ಹಾಕೋತಾ ಇರುವಂಥದ್ದು ಇದು. ಏನೋ ಒಂದು ಸ್ವಲ್ಪ ಸ್ಪೈಸಿ ಕಮ್ಮಿ ಆಗಿತ್ತು, ಸೊ ಚಿಲ್ಲಿ ಪೌಡರ್ನು ಈಗ ಹಾಕೋತಾ ಇದ್ದಾರೆ. ಎಲ್ಲವನ್ನು ಈಗ ಹಾಕ್ಕೊಂಡು ಮಿಕ್ಸ್ ಮಾಡ್ತಾ ಇರುವಂಥದ್ದು ಇದು. ಆ ನೋಡಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಬೇಯ್ತಾ ಇದೆ. ಸೊ ಈಗ ರೈಸುಗಿಂತ ಇನ್ನು ಪೀಸ್ಗಳೇ ಜಾಸ್ತಿ ಕಾಣ್ತಾ ಇದೆ. ಸೊ ಇದು ಬಂದು ನೋಡಿ, ಇವಾಗೆಲ್ಲ ಆಲ್ಮೋಸ್ಟು ಸೆವೆಂಟಿ ಪರ್ಸೆಂಟಷ್ಟು ಒಂದು ಏನು ಬಿರಿಯಾನಿ ರೆಡಿಯಾಗಿದೆ. ಈಗ ಒಂದು ಸ್ವಲ್ಪ ಅಕ್ಕಿ ಇರುವಾಗಲೇ ಇವರು ದಮ್ ಕಟ್ಲಿಗೆ ಈ ಥರ ಪ್ಲೇಟ್ ಹಾಕಿ ಒಂದು ಏನು ಆ ಈಗ ಬೆಂಕಿ ಕೆಂಡದ ರೀತಿ ಇವರು ರೆಡಿ ಮಾಡ್ತಾ ಇರುವಂಥದ್ದು ಇದು. ಸೊ ನೋಡಿ, ಈಗ ಆ್ಯಕ್ಚುಲಿ ಇವರು ಗ್ಯಾಸಲ್ಲಿ ಮಾಡಿರೋದ್ರಿಂದ ಬೆಂಕಿ ಕೆಂಡ ಕೆಂಡಗಳು ಸಿಗಲ್ಲ. ಸೊ ಹಾಗಾಗಿ ಇವರು ಏನು ಆ ಕಾಯಿ ತುರಿದಿರುವಂಥ ಕಂಠದಲ್ಲಿ ಯೂಸು ಯೂಸ್ ಮಾಡ್ಕೊಂಡು ಈ ಥರ ಬೆಂಕಿ ಹಚ್ಕೊಂಡು ಈ ಥರ ಪ್ಲೇಟ್ ಮೇಲೆ ಹಾಕ್ತಾ ಇರುವಂಥದ್ದು ಇದು. ಸೊ ಈಗ ಏನೋ ಒಂದು ದಮ್ ಕಟ್ಟಲಿಕ್ಕೆ ಈ ಥರ ಈ ಒಂದು ಕಾವಿನಿಂದ ರೈಸು ಏನು ಮೇಲುಗಡೆ ಎಲ್ಲ ಇದೆ ನೀಟಾಗಿ ಆಗ್ತದೆ. ಸೊ ಈಗೆಲ್ಲ ದಮ್ಮೆಲ್ಲ ಆಗಿದೆ. ಈಗ ಲಾಸ್ಟಲ್ಲಿ ಕೊನೆಯದಾಗಿ ಇವರು ಒಂದು ನಂದಿನಿ ತುಪ್ಪವನ್ನು ಹಾಕ್ಕೊಂಡು ದಮ್ ಹೊಡಿತಾ ಇರುವಂಥದ್ದು ಇದು. ನೋಡಿ ಪೀಸೆಲ್ಲ ಎಷ್ಟು ಚೆನ್ನಾಗಿ ಒಳ್ಳೆ ದಪ್ಪ ದಪ್ಪ ಆಗಿ ಪೀಸಾಗಿ ಇರುವಂಥದ್ದು. ಈಗ ಟೇಸ್ಟು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆ ಪೀಸು ಕೂಡ ನೋಡಿ ನೀಟಾಗಿ ಎಷ್ಟು ಬೆಂದಿದೆ ಅಂತ. ಇದಾದ ನಂತರ ಇದು ಸರ್ವ್ ಮಾಡೋಕ್ಕೆ ನೋಡಿ ಈಗ ರೆಡಿ ಮಾಡ್ಕೊತಾ ಇರುವಂಥದ್ದು. ಏನು ದೊಡ್ಡ ದೊಡ್ಡ ಬೇಸನ್ಗಳಿದಿತ್ತು, ಆ ಒಂದು ಬೇಸನ್ಗೆ ಈಗ ಹಾಕೋತಾ ಇದ್ದಾರೆ. ಇದು ಏನು ಆ್ಯಕ್ಚುಲಿ ಸರ್ವ್ ಮಾಡಲಿಕ್ಕೆ ಈಗ ರೆಡಿಯಾಗಿ ಹೋಗ್ತಾ ಇರುವಂಥದ್ದು. ಎಲ್ಲವನ್ನು ಕೂಡ ಒಂದು ಚಿಕ್ಕ ಚಿಕ್ಕ ಬೇಸನ್ಗಳಿಗೆ ಹಾಕೋತಾ ಇದ್ದಾರೆ. ಏನೋ ಆ ಒಂದು ರೇ ಚಿಕ್ಕ ಬೇಸನ್ಗೆ ಹಾಕ್ತಾ ಇರಬೇಕಾದ್ರೆ ಆ ಫ್ಲೇವರು, ಆ ಟೇಸ್ಟ್ ಫ್ಲೇವರ್ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ. ಆ ನೋಡಿ ಫ್ರೆಂಡ್ಸ್, ಇದು ಇದು ಬಂದು ಎರಡನೇದು ಏನೋ ಐವತ್ತು ಕೆ ಜಿ ಮಾಡಿದ್ದಾರೆ, ಅದನ್ನು ದಮ್ ಹೊಡಿತಾ ಇರುವಂಥದ್ದು ಇದು. ಸೊ ನೋಡಿ ಆ ಥರ ಒಂದು ದಮ್ ಹೊಡಿತಾ ಇದ್ದರೆ ಏನೋ ತುಂಬ ಫ್ಲೇವರ್ಗಳೆಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ. ಆ ಏನೋ ಒಂದು ದಮ್ ಕಟ್ಟಿದ್ರು ಚಿಕನ್ ಬಿರಿಯಾನಿಗೆ, ಅದನ್ನು ತೆಗೆದು ಈ ಥರ ಒಂದು ಕೆಳಗಡೆಯಿಂದ ಫುಲ್ಲು ದಮ್ ಈ ಥರ ಹೊಡೆಯೋದ್ರಿಂದ ಆ ಏನು ಎಲ್ಲ ಉದುದ್ರಾಗಿರುವಂಥ ರೈಸು ನೋಡಿ ಎಷ್ಟು ಉದುದ್ರಾಗಿದೆ ಅಂತ ಎಲ್ಲವೂ ಕೂಡ ನೀಟಾಗಿ ಮಿಕ್ಸ್ ಆಗುತ್ತೆ. ಮತ್ತು ಏನು ಚಿಕನ್ ಬಿರಿಯಾ ಚಿಕನ್ ಪೀಸಸ್ಗಳೆಲ್ಲ ಕೆಳಗಡೆ ಇತ್ತು, ರೈಸು ಎಲ್ಲವೂ ಕೂಡ ನೀಟಾಗಿ ಒಂದು ಕಡೆಯಿಂದ ಮಿಕ್ಸ್ ಆಗುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಕ್ವಿಂಟಲ್ ಚಿಕನ್ ದಮ್ ಬಿರಿಯಾನಿ ಯಾವ ಥರ ಮಾಡಿದ್ದು ಅಂತ. ಇದು ಒಂದು ಆನಂದ ಭೋಜನ ಕ್ಯಾಟರರ್ಸ್ ಕಡೆಯಿಂದ ಮಾಡಿರುವಂಥದ್ದು. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆಯೇ ಇದೇ ತರಹದ ಒಂದು Nonveg ರೆಸಿಪಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep supporting. Once again thanks for watching. Take care. Bye bye.